Thunga Bhadra Dam ಗೇಟ್ ಕೊಚ್ಚಿ ಹೋದ ಪ್ರಕರಣ. ತುಂಗಭದ್ರಾ ಡ್ಯಾಂ ಬಳಿ ಸರ್ಕಾರ ತಾಂತ್ರಿಕ ತಂಡ ಕಳಿಸ್ತಾ ಇದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಷ್ಟೊಂದು ಪ್ರವಾಹ ಆಗುವ ಭಯ ಬೇಡ, ಪ್ರವಾಹ ಭೀತಿ ಬೇಡ ಅಂತ ಇಂಜಿನಿಯರ್ಗಳು ತಿಳಿಸಿದ್ದಾರೆ. ಕ್ರಸ್ಟ್ ಗೇಟ್ ರಿಪೇರಿ ಮಾಡಲು ಸಾಧ್ಯತೆ ಇದೆ. ತಜ್ಞರು ಹೋಗಿ ಮೊದಲು ಸ್ಥಳ ಪರಿಶೀಲನೆಯನ್ನ ಮಾಡ್ತಾರೆ. ತಜ್ಞರು ಹೋಗಿ ನೋಡೋವರೆಗೂ ಕೂಡ ನಾವು ಏನನ್ನೂ ಹೇಳೋದಕ್ಕಾಗಲ್ಲ. ಇದು ಡಾಕ್ಟರ್ G Parameshwar ಅವರ ಮಾತು. ಮುನ್ನೆಚ್ಚರಿಕೆಯ ದೃಷ್ಟಿಯಿಂದ ಗ್ರಾಮಸ್ಥರಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ ಅಂತ ತಿಳಿಸಿದ್ದಾರೆ.
ಇಲ್ಲ, ಸರ್ಕಾರ ಈಗಾಗಲೇ ಅಲ್ಲಿಗೆ ಟೀಮನ್ನು ಕರೆಸ್ತಾ ಇದ್ದಾರೆ. Technical Team ಹೋಗ್ತಾ ಇದೆ ಮತ್ತು ಅಷ್ಟೊಂದು ಫ್ಲಡ್ಡಿಂಗ್ ಆಗುವಂಥ ಭಯಪಡುವ ಅಗತ್ಯ ಇಲ್ಲ ಅಂಥೇಳಿ ಇಂಜಿನಿಯರ್ಸು ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ರಿಪೇರಿ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. Technical Team ಹೋಗೋವರೆಗೂ ನಾವೇನು ಹೇಳೋಕ್ಕಾಗೋದಿಲ್ಲ. ಎಲ್ಲ ಪ್ರಿಕಾಷನ್ಸನ್ನು ತಗೊಳ್ತಾ ಇದ್ದಾರೆ.
ನದಿ ಅಂಚಿನ ಗ್ರಾಮಗಳನ್ನು
ಅವರಿಗೆಲ್ಲ ಅಂದರೆ ಪ್ರಿಕಾಷನರಿ ಮೆಜರಾಗಿ ಕೊಡಲೇಬೇಕಲ್ಲ. ಬೈ ಚಾನ್ಸ್ ಏನಾದರೂ ಆಕಸ್ಮಿಕವಾದಂಥ ಘಟನೆ ನಡೆದರೆ ಸೇಫ್ಟಿ ಇರಲಿ ಅಂತ ಹೇಳಿ ಅವರಿಗೆ ತಿಳಿಸಿದ್ದಾರೆ. ಆದರೆ ನಮಗೆ ಇಂಟರ್ನಲಿ Technical Team ಹೋದ್ಮೇಲೆ ಎಲ್ಲ ಸರಿ ಹೋಗ್ತದೆ ಅಂತ ಹೇಳ್ತೀವಿ.
ಕ್ರಸ್ಟ್ ಗೇಟ್ ಆದಷ್ಟು ಬೇಗ.
ರಿಪೇರಿ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಟ್ Technical Team ಹೋಗಿ ಹೇಳೋವರೆಗೂ ನಾವು ಯಾವುದನ್ನು ಕೂಡ ದೃಢಪಡಿಸೋಕ್ಕಾಗಲ್ಲ. ಇಲ್ಲ, ಸರ್ಕಾರ ಈಗಾಗಲೇ ಅಲ್ಲಿಗೆ ಟೀಮ್.